ನಮಸ್ಕಾರ, ಯೂನಿಕ್ ಟ್ರೂತ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಶ್ಚಿತ. ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಯಾವಾಗ ಹೇಗೆ ಸ್ಟ್ರೆಸ್ ಆಗುತ್ತೆ, ಇದು ಈ ಸ್ಟ್ರೆಸ್ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನುವಂಥದ್ದು ಅವ್ರಿಗೂ ಕೂಡ ಸಹಜವಾಗಿ ಗೊತ್ತಿರೋದಿಲ್ಲ. ಅದು ತಡವಾಗಿ ಗೊತ್ತಾಗುತ್ತೆ ಡಿಪ್ರೆಷನ್ ಅಂತ. ಅದರ ಜೊತೆಗೆ ಈ ಆಂಗ್ಸೈಟಿ ಅನ್ನುವಂಥದ್ರಿಂದ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಹೇಗಾಗುತ್ತೆ, ನಾವು ಯಾರನ್ನೆಲ್ಲ ಸಜೆಸ್ಟ್ ಮಾಡಿಕೊಂಡು ಯಾರಿಗೆಲ್ಲ ತೋರಿಸ್ಬೇಕು, ಯಾರು ಅದಕ್ಕೆ ನಾವು ತೋರಿಸೋದಕ್ಕೆ ಸರಿಯಾದ ವ್ಯಕ್ತಿ ಅಂತ ಆಯ್ಕೆ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ ಸುಲಭದ ಮಾತಲ್ಲ. ಅದರ ಜೊತೆ ಜೊತೆಗೆ ನಾವು ಎಷ್ಟೋ ಜನ ಸೈಕ್ಯಾಟ್ರಿಸ್ಟ್ನ ಭೇಟಿ ಮಾಡಿರ್ತೀವಿ ಅಥವಾ ಡಾಕ್ಟರ್ಸ್ಗಳನ್ನ ಭೇಟಿ ಮಾಡಿರ್ತೀವಿ. ಅದೇ ನಮ್ಗಾಗಿರುವಂತಹ ಸಮಸ್ಯೆಗಳು ಏನಿದೆ ಅದು ಯಾವುದಕ್ಕೂ ಸಹ ಒಂದು ಮಿತಿ ಅನ್ನುವಂಥದ್ದು ಇರೋದೇ ಇಲ್ಲ. ಅದಕ್ಕೆ ಪೊಲೀಸ್ ಸ್ಟಾಪ್ ಇಡೋದು ಹೇಗೆ, ಯಾವಾಗ, ಯಾವ ರೀತಿ, ಸುಲಭವಾದಂತಹ ವಿಧಾನ ಏನು ಎತ್ತ ಅನ್ನುವಂತಹ ಚಿಂತೆಯಲ್ಲಿ ಅದೆಷ್ಟೋ ಮಂದಿ ಇರ್ತಾರೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಈ ಡಿಪ್ರೆಷನ್ ಮತ್ತು ಆಂಗ್ಸೈಟಿ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ಫಿಂಗರ್ ಪ್ರಿಂಟ್ ಮುಖಾಂತರ ಅದೆಲ್ಲವನ್ನ ಸುಲಭವಾಗಿ ತಿಳಿದುಕೊಳ್ಳುವಂತಹ ರೀತಿ, ನೀತಿ, ಬಗೆ, ವಿಧಾನ ಇದೆಲ್ಲವನ್ನ ಕೂಡ ಇವತ್ತಿನ ಸಂಚಿಕೆಯಲ್ಲಿ ನಾವು ನಿಮ್ಮ ಮುಂದೆ ಮಾತನಾಡ್ತಾ ಹೋಗ್ತೀವಿ. ಇದ್ರ ಬಗ್ಗೆ ನಮ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಯೂನಿಕ್ ಟ್ರೂತ್ ಫೌಂಡರ್ ಆಫ್ ಏನಿದ್ದಾರೆ ಆ fingerprint analysis ಆಗಿರುವಂತಹ ಡಾಕ್ಟರ್ ಮುರಳಿ ಬಿ ಲತಾ ಶಶಿಧರನ್ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ madam, thank you so much.
ನಾನು ಆಗ್ಲೇ ಹೇಳ್ತಾ ಇದ್ದೆ, ಇತ್ತೀಚಿನ ದಿನಗಳಲ್ಲಿ ಯಾವಾಗ ಯಾರಿಗೆ ಏನ್ ಹೇಗೆ ಏನಾಗತ್ತೆ ಅನ್ನುವಂಥದನ್ನ ಅವರು ತಿಳ್ಕೊಳ್ಳೋದ್ರೊಳಗೆ ಅದು ಕಂಪ್ಲೀಟ್ ಮುಗ್ದು ಹೋಗಿರತ್ತೆ. ಎಕ್ಸ್ಪೆಷಲಿ ಈ ಡಿಪ್ರೆಷನ್ ಅನ್ನುವಂತಹದ್ದಕ್ಕೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಜನ ಮಾರ್ ಹೋಗ್ತಾ ಇದ್ದಾರೆ. ಅದರಿಂದ ಹೊರಗೆ ಬರೋದಕ್ಕೂ ಆಗ್ತಾ ಇಲ್ಲ. ಯಾಕೆ ಏನು ಅನ್ನುವಂಥದ್ದು ಸಹ ಅವ್ರಿಗೆ ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು, ಯಾಕೆ ಏನು ಅನ್ನುವಂಥದ್ದು. ಈ ಫಿಂಗರ್ ಪ್ರಿಂಟ್ ಅನ್ನುವಂಥದ್ದೇ ಏನಿದೆ ತುಂಬಾ ವಿಶೇಷವಾಗಿದೆ. ಅದ್ರ ಬಗ್ಗೆ ಒಂದಿಷ್ಟು ಹೇಳೋದಾದ್ರೆ.
ಮೇಡಮ್, ಬೇಸಿಕಲಿ ನಾನು ಈ fingerprint analysis ಅನ್ನೋ ಒಂದು ಸರ್ವೀಸ್ನ ಒಂದು ಟ್ವೆಲ್ ಇಯರ್ಸಿಂದ ಮಾಡ್ತಾಯಿದ್ದೀನಿ. ಸೊ ಬೇಸಿಕಲಿ ಒಂದು ಐದು ಸಾವಿರದ ಇನ್ನೂರ ಎಪ್ಪತ್ತಕ್ಕೂ ಇಂಡಿವಿಜುವಲ್ ಜೊತೆ ಕೆಲಸ ಮಾಡಿದ್ದೀನಿ. ಏಜ್ ಒನ್ ಮಕ್ಕಳಿಂದ ತೊಂಬತ್ತಾರು ವರ್ಷದ ವಯಸ್ಕರ ತನಕನೂ ನಾನು ಈ ಒಂದು ಸರ್ವೀಸ್ನ ಮಾಡಿರ್ತೀನಿ.
ಹ್ಮ್ ಹ್ಮ್
ಬೇಸಿಕಲಿ ಈ ಫಿಂಗರ್ ಪ್ರಿಂಟ್ಸ್ ಅನ್ನೋದು ಅಲ್ಟಿಮೇಟ್ ಸೈನ್ಸ್. ಓಕೆ, ಬೇಸಿಕಲಿ ಇದೊಂದು ಸೈಂಟಿಫಿಕ್ ಟೂಲ್ ಅಂತ ಹೇಳ್ಬೋದು, ಒಬ್ಬ ವ್ಯಕ್ತಿ ತನ್ನ ಬಗ್ಗೆ ತಾನು ಸಂಪೂರ್ಣವಾಗಿ ತಿಳ್ಕೊಳಕ್ಕೆ.
ಹ್ಮ್ ಹ್ಮ್ ತಿಳ್ಕೊ
ಬೇಸಿಕಲಿ ನನ್ನನ್ನು ಅರ್ಥ ಮಾಡ್ಕೊಳೋಕ್ಕೆ ಯಾವುದೇ ರೀತಿಯಾದಂಥ ಮಾಧ್ಯಮಗಳು ನನಗೆ ಸಂಪೂರ್ಣವಾಗಿ ಕ್ಲಾರಿಟಿ ಇರಲ್ಲ. ಆ ಕಾರಣಕ್ಕೋಸ್ಕರ ಈ ಸೈನ್ಸ್ ಅಂತ ಹೆಂಗೆ ಹೇಳೋದು ಅಂತ ಹೇಳಿದ್ರೆ, fingerprints are the replica of the brain patterns ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಂದರೆ ನಮ್ಮ ಫಿಂಗರ್ ಪ್ರಿಂಟ್ಸಲ್ಲಿ ಶಂಖ, ಚಕ್ರ, ಗುಡ್ಡ ಈ ಥರ ಮೂರು ಫ್ಯಾಮಿಲೀಸ್ ಇರುತ್ತೆ. ಈ ಮೂರು ಫ್ಯಾಮಿಲೀಸ್ಗಳ ಬಗ್ಗೆ ನಾವು ರಿಸರ್ಚ್ ಮಾಡ್ತಾ ಮಾಡ್ತಾ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವಂತಹ ಸಾಮರ್ಥ್ಯಗಳನ್ನು ಅಥವಾ ಯಾವ ಏರಿಯಾದಲ್ಲಿ ಅವ್ರು ಡೆವಲಪ್ ಮಾಡ್ಕೋಬೇಕು ಅನ್ನೋದನ್ನ ಬ್ರೈನ್ ಸೈನ್ಸ್ ಅಂತ ಕರೆದು ಅದರಲ್ಲಿ ಒಂದು ಏಯ್ಟೀನ್ ಕಾನ್ಸೆಪ್ಟ್ಸ್ಗಳಾಗಿ ರಿವೀಲ್ ಮಾಡ್ತಾ ಹೋಗ್ತೀವಿ.
ಆ ಒಂದು ಏಯ್ಟೀನ್ ಕಾನ್ಸೆಪ್ಟ್ಸ್ಗಳಲ್ಲಿ ಒಬ್ಬ ವ್ಯಕ್ತಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳಲ್ಲಿ ಸ್ಟ್ರಗಲ್ ಮಾಡ್ತಾ ಇದ್ರೆ ಅಥವಾ ಆ ಸ್ಟ್ರಗಲಿಂಗ್ಗಳು ಸಫರಿಂಗ್ ಆಗಿ ಕನ್ವರ್ಟ್ ಆಗಿದ್ರೇನೂ ಸಹ ನಾವು ನಾರ್ಮಲ್ ಸ್ಟೇಜಿಗೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ತರಕ್ಕೆ ಸಾಧ್ಯ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ಈ ವರ್ಲ್ಡಲ್ಲಿ everything is possible until unless I get to know that how to make it ಅಂತ.
ಹ್ಮ್ ಹ್ಮ್
ಸೊ ನಾವು ಯಾವ ರೀತಿ ಮಾಡ್ಬೇಕಂತ ಗೊತ್ತಿಲ್ಲ ಅಂದರೆ ಎಲ್ಲವೂ ಅಸಾಧ್ಯನೇ. ಯಾವ ರೀತಿ ಮಾಡ್ಬೇಕಂತ ತಿಳಿಸ್ಕೊಡ್ತಾರೆ ಅವಾಗ ಎಲ್ಲವೂ ಸಾಧ್ಯ ಇರುತ್ತೆ. This is something basic introduction about how the fingerprint analysis works ಅಂತ.
ಎಸ್, ಖಂಡಿತ. ಯಾಕಂದ್ರೆ ಯೂನಿಕ್ ಟ್ರೂತ್ ಅನ್ನುವಂತಹ ದೊಡ್ಡ ಕಂಪನಿ ಈಗ ಕಟ್ಟಿದ್ದೀರಾ, ಸಾಕಷ್ಟು ಜನರಿಗೆ ಆಸರೆ ಕೂಡ ಆಗಿದ್ದೀರಾ. ಇದರಿಂದ ಸಾಕಷ್ಟು ಜನರು ಉಪಯೋಗವನ್ನ ಕೂಡ ಪಡೆದುಕೊಳ್ತಿದ್ದಾರೆ. ಅದ್ರ ಜೊತೆ ಜೊತೆಗೆ ಇನ್ನೂ ಸಾಕಷ್ಟು ಜನರಿಗೆ ಇದ್ರ ಬಗ್ಗೆ ಅರಿವಿಲ್ಲ, ಹೇಗೆ ಏನು ಇದಾಗುತ್ತಾ, ಇದು ನಿಜನಾ ಅನ್ನುವಂತಹ ಸಂಶಯ ಸಹಜವಾಗಿ ಅವರಲ್ಲಿ ಇದ್ದೇ ಇರುತ್ತೆ. ಅಂತ ಅವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ sir?
ಖಂಡಿತ. Basically what happens in life ಅಂದರೆ ನಾವು ಎಫರ್ಟ್ಸ್ ಹಾಕ್ತಾ ಇರ್ತೀವಿ. ಎಫರ್ಟ್ಸ್ ಹಾಕ್ತಿದೀವಿ ಅಂತ ಹೇಳಿದಾಗ ಅದು ರೈಟ್ ಎಫರ್ಟ್ಸಾ ರಾಂಗ್ ಎಫರ್ಟ್ಸಾ ಅಕಾರ್ಡಿಂಗ್ ಟು my nature ನಮಗೆ ಗೊತ್ತಿರಲ್ಲ. ಅದೇನೇ ಆಗಿರ್ಬೋದು, ಯಾವುದೇ ರೀತಿ ಡೆವಲಪ್ಮೆಂಟ್ ಬೇಕಂತಿದ್ದಾಗ ನಾವು ರೈಟ್ ಎಫರ್ಟ್ಸ್ ಹಾಕಿಲ್ಲ ಅಂದರೆ ಗ್ಯಾರಂಟಿ ಅದು ಫೇಲ್ಯೂರ್ಸ್ಗಳಾಗಿ ಕನ್ವರ್ಟ್ ಆಗುತ್ತೆ. ಆದರೆ ದೊಡ್ಡವರು ಒಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ. ಏನು statement? Failures are the stepping stone for success ಅಂತ. ಈ ಒಂದು ಸ್ಟೇಟ್ಮೆಂಟ್ನ ಯೂನಿಕ್ ಟ್ರೂತಲ್ಲಿ ನಾವು ಅಕ್ಸೆಪ್ಟ್ ಮಾಡ್ಕೊಳಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ failures are the stepping stone for success ಅಂತ ಏನಿದೆ ಅದು ನೂರಲ್ಲಿ ಒಬ್ಬ ವ್ಯಕ್ತಿಗೋ ಮೂರು ಜನ ವ್ಯಕ್ತಿಗೋ ವರ್ಕ್ ಆಗುತ್ತೆ ವಿನಃ ತೊಂಬತ್ತೇಳು ವ್ಯಕ್ತಿಗಳಿಗೆ ಅದು ವರ್ಕ್ ಆಗಲ್ಲ. ಯಾಕೆ ಅಂದರೆ ಫೇಲ್ಯೂರ್ಸ್ ಆದ ತಕ್ಷಣ ಜನಗಳಿಗೆ ಭಯ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಆತಂಕ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಆಮೇಲೆ ನೆಕ್ಸ್ಟ್ ಲೆವೆಲ್ ಎಫರ್ಟ್ಸ್ ಆಗ್ತಿಲ್ಲ. ಅದಕ್ಕೋಸ್ಕರ ಈ ವರ್ಲ್ಡ್ನ ರೂಲ್ ಮಾಡ್ತಿರೋದು ಕೇವಲ ಮೂರರಿಂದ ಐದು ಪರ್ಸೆಂಟ್ ಜನ ಅಂತ ಹೇಳಿದ್ದಾರೆ. ಅಂದರೆ ಆ ವ್ಯಕ್ತಿಗಳಿಗೂ ಸಹ ಅದೆಲ್ಲ ಹುಟ್ಟಿನಿಂದಲೇ ಬಂದಂಥ ಒಂದು ಕ್ವಾಲಿಟಿ. ಅವ್ರನ್ನ ಎಲ್ಲಿ ಬಿಟ್ಟರು ಎಂಥ ಸಿಚುವೇಶನ್ ಬಂದ್ರೂ ಅವ್ರು ನೆಕ್ಸ್ಟ್ ಲೆವೆಲ್ಗೆ ಎವಾಲ್ವ್ ಆಗೇ ಆಗ್ತಾರೆ. ಸೊ ಆ ಕಾರಣಕ್ಕೋಸ್ಕರ ಪ್ರತಿಯೊಬ್ಬ ವ್ಯಕ್ತಿ ಅವರು ಅನ್ಕೊಂಡಿದ್ದನ್ನ ಸಾಧನೆ ಮಾಡೋಕ್ಕೆ ಸಾಧ್ಯ ಇದೆ. ಅದು ಮೆಂಟಲ್ ಹೆಲ್ತ್ ಇರ್ಬೋದು, ಎಮೋಷನಲ್ ಹೆಲ್ತ್ ಇರ್ಬೋದು, ಅಥವಾ ಫಿಸಿಕಲ್ ಹೆಲ್ತ್ ಇರ್ಬೋದು, ಎಲ್ಲವನ್ನೂ ಅದ್ಭುತವಾಗಿ ಡೆವಲಪ್ಮೆಂಟ್ ಮಾಡ್ಕೊಳಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಇದೆ. ಆದರೆ ಅದೆಲ್ಲ ವಿಷಯಗಳು ನನಗೆ ಯಾವ ಥರ ವರ್ಕ್ ಆಗುತ್ತೆ ಅಂತ ತಿಳ್ಕೊಳೋ ಅಂಥದ್ದನ್ನೇ ನಾವು ಇವತ್ತು ಪ್ರೋಗ್ರಾಮಲ್ಲಿ ಹೇಳ್ತಾ ಇರೋದು. ಆ್ಯಸ್ you said, ಈ ಡಿಪ್ರೆಷನ್ ಅನ್ನೋದು ತುಂಬ ಜಾಸ್ತಿ ಆಗ್ತಿದೆ ಡೇ ಬೈ ಡೇ. ಆ ಡಿಪ್ರೆಷನ್ ಯಾಕೆ ಅನ್ನೋ ಮೂಲ ಎಲ್ಲ ಕಾರಣಗಳನ್ನು ನಾವು ಇವತ್ತು ಸೆಷನಲ್ಲಿ ಡಿಸ್ಕಸ್ ಮಾಡ್ಬೋದು ಮೇಡಮ್.
ಹೌದು, ಖಂಡಿತವಾಗ್ಲು. ಯಾಕಂದ್ರೆ ಈ ಡಿಪ್ರೆಷನ್ ಮತ್ತೆ ಆಂಗ್ಸಿಟಿ ಅನ್ನುವಂತಹದ್ರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅವ್ರು ಅನ್ಕೊಂಡಿರ್ತಾರೆ ನನ್ಗೆ ಪ್ರೆಷರ್ ಅಥವಾ ಬೇರೆ ಏನೋ ಕಾರಣ ಅಥವಾ ನಂಗೇನೋ ಚಿಂತೆ ಇದೆ ಅನ್ನುವಂತಹದ್ದೇ ಅವ್ರು ಅಂದ್ಕೊಂಡಿರ್ತಾರೆ. ಅದ್ ದಿನ ಕಳ್ದಂಗೆ ಅದ್ ಅಕಸ್ಮಾತ್ ಇದೇನಾದ್ರೂ ಕಂಪ್ಲೀಟ್ ಕ್ಲಿಯರ್ ಆದ್ರೆ ನಂಗೆ ಈ ಡಿಪ್ರೆಷನ್ ಇಂದ ಹೊರಗ್ ಬರೋದಕ್ಕೆ ಸಾಧ್ಯ ಅನ್ನುವಂಥದ್ದು ಫಿಕ್ಸ್ ಕೂಡ ಆಗಿರ್ತಾರೆ ಕೆಲವೊಂದಿಷ್ಟು ಜನರು, ಆಯ್ದ ಜನರು. ಸೊ ಈ ಡಿಪ್ರೆಷನ್ ಅನ್ನುವಂಥದ್ರ ಬಗ್ಗೆ ಮೊದಲನೇದಾಗಿ ನೋಡ್ತಾ ಹೋಗೋದಾದ್ರೆ ಯಾಕೆ, ಹೇಗೆ, ಆರಂಭ ಏನು ಅಂತ.
ಮೇಡಮ್, ಬೇಸಿಕಲಿ ಡಿಪ್ರೆಷನ್ ಯಾರಿಗೆ ಬರುತ್ತೆ ಅಂದರೆ ಒಬ್ಬ ವ್ಯಕ್ತಿಗೆ ಅವನಲ್ಲಿರುವಂಥ ಸಾಮರ್ಥ್ಯಗಳು ಗೊತ್ತಿರಲ್ಲ, ಅಂದರೆ ಸ್ಟ್ರೆಂತ್ ಗೊತ್ತಿರಲ್ಲ. ಪೇರೆಂಟ್ಸ್ ಹೇಳ್ತಾರೆ ಮಕ್ಕಳುಗಳಿಗೆ ಚಿಕ್ಕ ವಯಸ್ಸಲ್ಲಿ, ನೀವು ನಿಮ್ಮ ಸ್ಟ್ರೆಂತ್ಸ್ ಪ್ರಕಾರ ಜೀವನ ಮಾಡಿ, ನಿಮ್ಮ ಸ್ಟ್ರೆಂತ್ ಏನು ಅದನ್ನು ಯೂಸ್ ಮಾಡ್ಕೊಳ್ಳಿ, ಸ್ಟ್ರೆಂತ್ ಏನು ಅನ್ನೋದನ್ನ ಕಂಡ್ಕೊಳ್ರಿ ಅಂತ ಹೇಳ್ತಾರೆ. ಬಟ್ ನಾವು ಮಾಡುವಂತಹ ಕೆಲಸಗಳ ಅನುಸಾರವಾಗಿ, ನಮ್ಮ ಜೀವನದ ಅನುಭವಗಳ ಅನುಸಾರವಾಗಿ ನಮ್ಮ ಸ್ಟ್ರೆಂತ್ ಏನು ಅಂತ ಜಗತ್ತು ಹೇಳ್ಬಿಡುತ್ತೆ.
ಅದು ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ವೀಕ್ನೆಸ್ಗಳನ್ನೇ ತುಂಬ ಜಾಸ್ತಿ ಜಗತ್ತು ಹೇಳ್ತಿರುತ್ತೆ. ಅದಕ್ಕೋಸ್ಕರ ಯುನಿಕ್ ಟ್ರೂತಲ್ಲಿ ನಾವೇನು ಹೇಳ್ತೀವಪ್ಪ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿ what is good at ಅನ್ನೋದನ್ನ ಸ್ಟ್ರೆಂತ್ ಅಂತ ಕರಿತೀವಿ. ಯಾವಾಗ ಒಬ್ಬ ವ್ಯಕ್ತಿ ನಾನು ಇದರಲ್ಲಿ ಅತಿ ಹೆಚ್ಚಿನ ಪ್ರಬಲತೆಯನ್ನು ಹೊಂದಿದ್ದೀನಿ, ಪ್ರಾಬಲ್ಯತೆಯನ್ನು ಹೊಂದಿದ್ದೀನಿ ಅಂತ ರಿಯಲೈಸ್ ಮಾಡ್ಕೊಳ್ತಾನೆ, ಆಗ ಮಾತ್ರ ಈ ಥರ ಡಿಪ್ರೆಷನ್ ಅದು ಲೈಫಲ್ಲಿ ಕ್ರಿಯೇಟ್ ಆಗಲ್ಲ. ಬೇಸಿಕಲಿ ಸ್ಟ್ರೆಂತ್ ಅಂತ ಹೇಳಿದ್ರೆ ಮೂರು major natures of a person ಇರುತ್ತೆ. That is one thing skills ಅಂತ, ಇನ್ನೊಂದು ಇಂಟೆಲಿಜೆನ್ಸ್ ಅಂತ, ಇನ್ನೊಂದು ಕೋರ್ ಕ್ವಾಲಿಟೀಸ್ ಅಂತ. ಇದು ಮೂರು ಪುಟ್ ಟುಗೆದರ್, ಇದು ಮೂರನ್ನು ಜೊತೆಯಾಗಿ ನಾನು ಏನು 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 ಅಂತೆಲ್ಲ ತಿಳ್ಕೊಂಡು ಹೋದ್ರೆ ಅವಾಗ ನನ್ನ ಸಾಮರ್ಥ್ಯದ ಬಗ್ಗೆ ನನ್ಗೆ ಗೊತ್ತಾಗುತ್ತೆ. ಅವಾಗ ಸಮಾಜ ಅಥವಾ ನನ್ನ ಫ್ಯಾಮಿಲಿ ಏನೋ ಒಂದು ಹೇಳೋದಕ್ಕೆ ನನ್ನ ಮನ್ಸಿಗೆ ನೋವಾಗಲ್ಲ. ಸೊ ಯಾವಾಗ ಜಗತ್ತು ಅಥವಾ ತನ್ನ ಫ್ಯಾಮಿಲಿಯವರು ಏನೋ ಅಂತ ಅಂತಾನೇ ಇರ್ತಾರಲ್ಲ ನಮಗೆ, ಅವಾಗ ನಾವು ಲೋ ಫೀಲಿಂಗ್ ಹೋಗುವಂಥದ್ದು ತುಂಬ ಜಾಸ್ತಿ ಇರುತ್ತೆ. ಆ ಲೋ ಫೀಲಿಂಗ್ ಹೋಗೋದನ್ನೇ ಡಿಪ್ರೆಷನ್ ಅಂತ ಹೇಳ್ತಾರೆ ಮೇಡಮ್.